ಹಿಂದೂ ಧರ್ಮದಲ್ಲಿ ಕಾರ್ತಿಕ ಮಾಸಕ್ಕೆ ವಿಶೇಷ ಮಹತ್ವವಿದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹದಿನೆಂಟರ ಶುಕ್ರವಾರ ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಕಾರ್ತಿಕ ಮಾಸದಲ್ಲಿ ವಿಷ್ಣುವನ್ನ ಪೂಜಿಸುವುದರಿಂದ ಸಂತೋಷ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ದಾನ, ಸ್ನಾನ, ಉಪವಾಸ ಹಾಗೂ ಆರಾಧನೆಗೆ ವಿಶೇಷ ಮಹತ್ವವಿದೆ. ಕಾರ್ತಿಕ ಮಾಸವು ಶರತ್ ಪೂರ್ಣಿಮಾದಂದು ಪ್ರಾರಂಭವಾಗಿದ್ದು ದೇವ್ ದೀಪಾವಳಿಯಂದು ಅಂದರೆ ನವೆಂಬರ್ ಹದಿನೈದರಂದು ಕೊನೆಗೊಳ್ಳುತ್ತಾ ಇದೆ. ಧರ್ಮ ಗ್ರಂಥಗಳ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಸ್ನಾನ ಮಾಡುವುದರಿಂದ ಹಿಂದಿನ ಜನ್ಮಗಳ ಪಾಪಗಳು ನಿವಾರಣೆಯಾಗುತ್ತವೆ ಮತ್ತು ಮನುಷ್ಯನಲ್ಲಿ ಶಾಶ್ವತವಾಗಿ ಸದ್ಗುಣ ಬೆಳೆಯುತ್ತದೆ ಎಂಬಂತಹ ನಂಬಿಕೆ ಇದೆ. ಹಾಗಾದರೆ ಈ ಕಾರ್ತಿಕ ಮಾಸದಲ್ಲಿ ಏನು ಮಾಡಬೇಕು ಮತ್ತು ಏನನ್ನ ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದರಿಂದ ಒಂದು ಉಪಯುಕ್ತ ಮಾಹಿತಿ ನಿಮ್ಮವರಿಗೆ ಸಿಕ್ಕಂತಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಸೂರ್ಯನ ಆರಾಧನೆಯನ್ನು ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯದೇವರಿಗೆ ಪ್ರತಿದಿನ ಅರ್ಘ್ಯವನ್ನ ಅರ್ಪಿಸಿ. ಕಾರ್ತಿಕ ಮಾಸದಲ್ಲಿ ದಾನ ಮಾಡುವುದು ಸಹ ಪ್ರಯೋಜನಕಾರಿಯಾಗಿದೆ. ಈ ತಿಂಗಳು ದೀಪಗಳನ್ನು ದಾನ ಮಾಡುವ ವಿಶೇಷ ಆಚರಣೆಯೂ ಸಹ ಇದೆ. ದೇವಾಲಯಗಳು, ನದಿಗಳಲ್ಲಿಯೂ ಸಹ ದೀಪದಾನವನ್ನ ಮಾಡಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಣ ಆಹಾರ, ತುಳಸಿ ದಾನ, ನೆಲ್ಲಿಕಾಯಿ ದಾನ ಮತ್ತು ಆಹಾರ ದಾನಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ತುಳಸಿ ವಿಷ್ಣುವಿನ ಪ್ರೀತಿ ಪಾತ್ರವಾದ ಗಿಡ. ಭಕ್ತರು ತುಳಸಿಯನ್ನು ಪೂಜಿಸುವ ಮೂಲಕ ವಿಷ್ಣುವನ್ನ ಮೆಚ್ಚಿಸಬಹುದು. ಆದ್ದರಿಂದ ಭಕ್ತರು ವಿಶೇಷವಾಗಿ ತುಳಸಿಯನ್ನ ಪೂಜಿಸುತ್ತಾರೆ. ತುಳಸಿ ಗಿಡವನ್ನ ಕಾರ್ತಿಕ ಮಾಸದಲ್ಲಿ ದಾನ ಮಾಡಲಾಗುತ್ತದೆ. ಬೆಳಿಗ್ಗೆ ಮತ್ತು ಸಂಜೆ ತುಳಸಿ ಗಿಡದ ಬಳಿ ದೀಪವನ್ನ ಬೆಳಗಿಸಿ. ಕಾರ್ತಿಕ ಮಾಸದಲ್ಲಿ ದಾನ, ಪೂಜೆ ಮತ್ತು ಸ್ನಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ ಮತ್ತು ಇದನ್ನು ಕಾರ್ತಿಕ ಸ್ನಾನ ಎಂದು ಸಹ ಕರೆಯಲಾಗುತ್ತದೆ. ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನವನ್ನ ಮಾಡಲಾಗುತ್ತದೆ. ಸ್ನಾನ ಮತ್ತು ಪೂಜೆಗೆ ಈ ಮಾಸದಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ದೇಶದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಸಹ ವಿಶೇಷ ಮಹತ್ವವನ್ನು ಹೊಂದಿದೆ. ಈ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ. ಇನ್ನು ಕಾರ್ತಿಕ ಮಾಸದಲ್ಲಿ ಏನು ಮಾಡಬಾರದು ಎನ್ನುವುದನ್ನು ಇದೀಗ ತಿಳಿಯೋಣ. ಸನಾತನ ಧರ್ಮದ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಕೆಲವೊಂದಿಷ್ಟು ಕೆಲಸವನ್ನ ಮಾಡಬಾರದು ಎಂದು ವಿವರಿಸಲಾಗಿದೆ. ಕಾರ್ತಿಕ ಸ್ನಾನ ಮಾಡುವ ಭಕ್ತರು ಸಹ ಇದನ್ನ ಅನುಸರಿಸಬೇಕು. ನಂಬಿಕೆಗಳ ಪ್ರಕಾರ ಈ ತಿಂಗಳಲ್ಲಿ ಧೂಮಪಾನವನ್ನ ಮಾಡಬಾರದು. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಮಾಂಸಾಹಾರ ಸೇವನೆಯನ್ನ ಸಹ ನಿಷೇಧಿಸಲಾಗಿದೆ.
ಈ ತಿಂಗಳಲ್ಲಿ ಹಾಸಿಗೆಯ ಮೇಲೆ ಸಹ ಮಲಗಬಾರದು. ನೆಲದ ಮೇಲೆ ಅಥವಾ ಚಾಪೆ ಮೇಲೆ ಮಲಗಬೇಕು. ಮಧ್ಯಾಹ್ನ ಮಲಗುವುದು ಸಹ ಒಳ್ಳೆಯದಲ್ಲ. ಈ ರೀತಿ ಕಾರ್ತಿಕ ಮಾಸವನ್ನು ಒಂದು ವ್ರತದಂತೆ ನಾವು ಆಚರಿಸಿದರೆ ನಮ್ಮ ಜೀವನದ ಸಂಕಷ್ಟಗಳು ಕಳೆದು ಸುಖದ ದಾರಿ ಸಿಗುವುದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.